ಎಲ್ಲರಿಗೂ ನಮಸ್ತೆ. ಓಂ ಗುರು ರಾಘವೇಂದ್ರಾಯ ನಮಃ. ಇವತ್ತಿನ ವಿಡಿಯೋದಲ್ಲಿ ಸಂಕಲ್ಪ ಸೇವೆ ಎಂದರೇನು, ಸಂಕಲ್ಪ ಸೇವೆ ಮಾಡುವುದರ ಪ್ರಯೋಜನವೇನು, ಪ್ರತಿಯೊಂದು ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ತಪ್ಪದೇ ವಿಡಿಯೋವನ್ನು ವೀಕ್ಷಿಸಿ. ಸಂಕಲ್ಪ ಸೇವೆ ಎಂದರೇನು? ಅಪ್ಯಚ್ಯುತೋ ಗುರುದ್ವಾರ ಪ್ರಸಾದಕೃತ್ ಎಂದು ಧರ್ಮಗ್ರಂಥಗಳು ಹೇಳುವಂತೆ ಗುರುವನ್ನು ಮಾರ್ಗವಾಗಿ ಬಳಸಿಕೊಂಡು ಪರಮಾತ್ಮನನ್ನು ಮೆಚ್ಚಿಸುವುದು ತುಂಬ ಸುಲಭ. ಕಲಿಯುಗದ ಕಲ್ಪತರು, ಆಸೆಗಳನ್ನು ಈಡೇರಿಸುವ ದೈವಿಕ ವೃಕ್ಷ ಗುರು ಸಾರ್ವಭೌಮ ಶ್ರೀ ರಾಘವೇಂದ್ರ ತೀರ್ಥ ರಾಯರು ವಿಷಯದಲ್ಲಿ ಇದು ಬಹಳ ಸ್ಪಷ್ಟವಾಗಿದೆ. ಅವರು ಹಿಂಜರಿಕೆಯಿಲ್ಲದೆ ಬೇಡುವವರ ಆಸೆಗಳನ್ನು ಪೂರೈಸುತ್ತಾರೆ. ಶುದ್ಧ ಹೃದಯದಿಂದ ಅವರನ್ನು ಸೇವಿಸುವ ಭಕ್ತರು ದುಪ್ಪಟ್ಟು ಆಶೀರ್ವಾದ ಪಡೆಯುತ್ತಾರೆ, ಏಕೆಂದರೆ ಅವರು ಅವರ ಪಾಪಗಳು, ದೋಷಗಳು ಮತ್ತು ಇತರ ನ್ಯೂನತೆಗಳನ್ನು ಸಹ ತೆಗೆದುಹಾಕುತ್ತಾರೆ. ಜನರು ಇದನ್ನು ವೈಯಕ್ತಿಕವಾಗಿ ಅನುಭವಿಸಿದ್ದಾರೆ ಮತ್ತು ಮಹಾನ್ ಜ್ಞಾನಿಗಳು ದೃಢಪಡಿಸಿದ್ದಾರೆ. ರಾಯರ ಅನುಗ್ರಹವನ್ನು ಪಡೆಯುವ ಪ್ರಯೋಜನಗಳನ್ನು ಶ್ರೀ ರಾಘವೇಂದ್ರ ವಿಜಯ, ಶ್ರೀ ರಾಘವೇಂದ್ರ ಸ್ತೋತ್ರ ಮತ್ತು ನೂರಾರು ಮಹಾನ್ ಸಂತರ ಸಂಯೋಜನೆಗಳಂತಹ ಧಾರ್ಮಿಕ ಕೃತಿಗಳಲ್ಲಿ ಹೇರಳವಾಗಿ ದಾಖಲಿಸಲಾಗಿದೆ. ರಾಯರಿಗೆ ಸೇವೆ ಸಲ್ಲಿಸಲು ಹಲವು ಜನಪ್ರಿಯ ಮಾರ್ಗಗಳಿವೆ. ಜೀವನದ ಹಲವಾರು ಸಮಸ್ಯೆಗಳಿಗೆ ಪರಿಹಾರಗಳನ್ನು ಹುಡುಕುವಾಗ ರಾಯರು ಭಕ್ತರಿಂದ ನೀವು ಪಡೆಯುವ ಅತ್ಯಂತ ಸಾಮಾನ್ಯವಾದ ಆದರೆ ಅತ್ಯಂತ ಪ್ರಬಲವಾದ ಸಲಹೆಗಳಲ್ಲಿ ಒಂದು, ಮಂತ್ರಾಲಯಕ್ಕೆ ಹೋಗಿ ಸಂಕಲ್ಪ ಸೇವೆಯನ್ನು ಮಾಡಿ. ರಾಯರು ಖಂಡಿತವಾಗಿಯೂ ನಿಮ್ಮನ್ನು ಆಶೀರ್ವದಿಸುತ್ತಾರೆ. ಸಂಕಲ್ಪ ಎಂದರೆ ಏನನ್ನಾದರೂ ಮಾಡಲು ಪ್ರಮಾಣ ಅಥವಾ ಸಂಕಲ್ಪ ಸೇವೆ ಎಂದರೆ ಸ್ವರ್ಗೀಯ ವ್ಯಕ್ತಿಗೆ ಮಾಡುವ ಸೇವೆ. ಈ ಸಂದರ್ಭದಲ್ಲಿ ಸಂಕಲ್ಪ ಸೇವೆಯು ಈ ಕೆಳಗಿನ ಹಂತಗಳನ್ನು ಒಳಗೊಂಡಿದೆ. 1. ಸೇವೆ ಮಾಡಲು ಯಾರು ಪ್ರಮಾಣವಚನ ಸ್ವೀಕರಿಸಬೇಕು? ಶ್ರೀರಾಯರ ಕೃಪೆಗೆ ಪಾತ್ರರಾಗಲು ಬಯಸುವ ಯಾರಾದರೂ ಈ ಪ್ರಮಾಣವಚನವನ್ನು ಸ್ವೀಕರಿಸಲು ಅರ್ಹರಾಗಿರುತ್ತಾರೆ. ಸೇವೆ ಮಾಡಲು ಯಾರು ಪ್ರಮಾಣವಚನ ಸ್ವೀಕರಿಸುತ್ತಾರೆ? ಅರ್ಚಕರು ಅಥವಾ ಸ್ವಯಂ ಸೇವಕರಲ್ಲಿ ಒಬ್ಬರು ಇದನ್ನು ಮಾಡುತ್ತಾರೆ. ಪ್ರಮಾಣವಚನ ಸ್ವೀಕಾರ ಸಮಾರಂಭಕ್ಕೆ ಭಕ್ತರು ತರಬೇಕಾದ ಪದಾರ್ಥಗಳು ಯಾವುವು? ನಿರ್ದಿಷ್ಟವಾದ ಅಂತಹ ಪದಾರ್ಥಗಳು ಏನೂ ಇಲ್ಲ. ಆದರೆ ಕೆಳಗೆ ನೀಡಲಾದ ವಸ್ತುಗಳನ್ನು ತರುವುದರಿಂದ ನಿಮ್ಮ ಸಂಕಲ್ಪ ಸುಲಭವಾಗುತ್ತದೆ.
ಆಚಮನ ಮಾಡಲು ಪಾತ್ರೆಗಳು: ಒಂದು ಸಣ್ಣ ತಟ್ಟೆ, ಒಂದು ಹೊಸ ಸಿಪ್ಪೆ ತೆಗೆಯದ ತೆಂಗಿನಕಾಯಿ, ಸಾಂಕೇತಿಕ ಅರ್ಪಣೆಯಾಗಿ ಒಂದು ತೆಂಗಿನಕಾಯಿ, ದಕ್ಷಿಣೆಯಂತಹ ಸಡಿಲ ಬದಲಾವಣೆ. ಸೇವೆ ಮಾಡಲು ಸರಿಯಾದ ಸಮಯ ಯಾವುದು? ಬೆಳಗ್ಗೆ 5ರಿಂದ 8ರವರೆಗೆ ಮತ್ತು ಸಂಜೆ 4ರಿಂದ 5ರವರೆಗೆ ಸೇವೆ ಮಾಡಲು ಅತ್ಯಂತ ಸೂಕ್ತ ಸಮಯವಾಗಿದೆ. ಆರನೇದಾಗಿ, ಪ್ರದಕ್ಷಿಣೆಯನ್ನು ಬೃಂದಾವನವನ್ನು ಸುತ್ತುವುದು ಎಷ್ಟು ಬಾರಿ ಮಾಡಬೇಕು? ಒಬ್ಬರ ಸಾಮರ್ಥ್ಯದ ಆಧಾರದ ಮೇಲೆ ಒಬ್ಬರು 5 ಸಾರಿ, 11, 14, 28, 54 ಬಾರಿ ಆಯ್ಕೆ ಮಾಡಬಹುದು. ಏಳನೇದಾಗಿ, ಸೇವೆಯನ್ನು ಎಷ್ಟು ದಿನಗಳವರೆಗೆ ಮಾಡಬೇಕು? ಒಬ್ಬರ ಸಹಿಷ್ಣುತೆಯ ಆಧಾರದ ಮೇಲೆ ಒಬ್ಬರು 1, 3, 5, 7, 14, 21, 42 ದಿನಗಳಿಂದ ಆಯ್ಕೆ ಮಾಡಬಹುದಾಗಿದೆ. ಎಂಟನೇದಾಗಿ, ನಿಜವಾದ ಸೇವೆಯನ್ನು ನಿಯಂತ್ರಿಸುವ ನಿಯಮಗಳು ಯಾವುವು? ಪ್ರಮಾಣ ವಚನ ಸ್ವೀಕರಿಸುವ ವ್ಯಕ್ತಿಯು ನದಿಯಲ್ಲಿ 2 ಬಾರಿ ಸ್ನಾನ ಮಾಡಬೇಕು. ತಲೆ ಒದ್ದೆಯಾಗುವಂತೆ ನೋಡಿಕೊಳ್ಳಬೇಕು. ಮಹಿಳೆ ಇದನ್ನು ಒಮ್ಮೆ ಮಾತ್ರ ಮಾಡಬೇಕು. ಸ್ನಾನ ಮಾಡುವಾಗ ಸೋಪು ಬಳಸಬಾರದು. ಸೇವೆ ಮಾಡಲು ಒದ್ದೆಯಾದ ಬಟ್ಟೆಗಳನ್ನು ಬಳಸಬಾರದು. ಮಡಿಯಲ್ಲಿ ಒಣಗಿಸಿದ ಬಟ್ಟೆಗಳನ್ನು ಬಳಸಬೇಕು. ಪಂಚೆ, ಕಚ್ಚೆ ಬಳಸಿ ಸಾಂಪ್ರದಾಯಿಕ ರೀತಿಯಲ್ಲಿ ಉಡುಗೆ ತೊಡಬೇಕು. ಕೂದಲಿನ ಎಣ್ಣೆ ಅಥವಾ ಯಾವುದೇ ರೀತಿಯ ಮುಲಾಮುಗಳನ್ನು ಬಳಸಬಾರದು. ಯಾವುದೇ ರೀತಿಯ ಮೇಕಪ್ ಅಥವಾ ಅಲಂಕಾರವನ್ನು ಸಹ ಮಾಡಬಾರದು. ಸೇವೆ ಮಾಡುವ ದಿನಗಳಲ್ಲಿ ಕ್ಷೌರ ಅಥವಾ ಕ್ಷೌರ ಮಾಡಿಕೊಳ್ಳಬಾರದು. ಶ್ರೀಹರಿ, ವಾಯು ಗುರುಗಳಿಗೆ ಅರ್ಪಿಸಿದ ಹೂವಿನ ಹೊರತಾಗಿ ಬೇರೆ ಯಾವುದೇ ಹೂವಿನಿಂದ ಕೂದಲನ್ನು ಅಲಂಕರಿಸಬಾರದು. ದಿನಕ್ಕೆ ಒಂದು ಬಾರಿ ಮಾತ್ರ ಊಟ ಮಾಡಬೇಕು. ರಾತ್ರಿ ಹಾಲು ಅಥವಾ ಹಣ್ಣುಗಳನ್ನು ಮಧ್ಯಮ ಪ್ರಮಾಣದಲ್ಲಿ ಸ್ವೀಕರಿಸಬಹುದು. ಹೋಟೆಲ್ನಲ್ಲಿ ಮಾಡಿದ, ಬೇಯಿಸಿದ, ಹುರಿದ ಅಥವಾ ತಯಾರಿಸಿದ ಆಹಾರಗಳನ್ನು ತಪ್ಪಿಸಬೇಕು. ಪ್ರದಕ್ಷಿಣೆ ಮುಗಿದ ನಂತರ ಧಾರ್ಮಿಕ ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಸಮಯ ಕಳೆಯಬೇಕು ಮತ್ತು ವ್ಯರ್ಥ ಹರಟೆಯಂತಹ ವ್ಯರ್ಥ ಚಟುವಟಿಕೆಗಳನ್ನು ತಪ್ಪಿಸಬೇಕು. ಮಹಿಳೆಯರು ಹರಿದಾಸರ ರಚನೆಗಳನ್ನು ಹಾಡಬೇಕು. ರಾಯರ ಮಂತ್ರಗಳನ್ನು ಪಠಣೆ ಮಾಡಬೇಕು. ಹಾಸಿಗೆಯ ಮೇಲೆ ಮಲಗಬಾರದು. ಆದಾಗ್ಯೂ ಚಾಪೆ, ತೆಳುವಾದ ಹಾಸಿಗೆ ಬಳಸಬಹುದು. ದ್ವಾದಶಿಯಂದು ಮತ್ತು ಧನುರ್ಮಾಸದ ಸಮಯದಲ್ಲಿ ಆಹಾರವನ್ನು ಸೇವಿಸಿದ ನಂತರ ಪ್ರದಕ್ಷಿಣೆಯನ್ನು ಮುಂದುವರಿಸಬಹುದು. 9 ಪ್ರದಕ್ಷಿಣೆ ಮತ್ತು ನಮಸ್ಕಾರ. ಸಾಷ್ಟಾಂಗ ನಮಸ್ಕಾರವನ್ನು ನಿಯಂತ್ರಿಸುವ ಯಾವುದೇ ನಿಯಮಗಳಿಲ್ಲವೇ? ಹೌದು, ಪ್ರದಕ್ಷಿಣೆ ಮತ್ತು ನಮಸ್ಕಾರಗಳನ್ನು ಧಾರ್ಮಿಕ ಗ್ರಂಥಗಳಲ್ಲಿ ಸೂಚಿಸಲಾದ ರೀತಿಯಲ್ಲಿ ಮಾಡಬೇಕು. ಸೇವೆಯ ಸಮಯದಲ್ಲಿ ಪ್ರದಕ್ಷಿಣೆ ಮಾಡುವಾಗ ಭಕ್ತರು ಈ ಕೆಳಗಿನ ಅಂಶಗಳನ್ನು ತಪ್ಪದೇ ಪಾಲಿಸಬೇಕು. ಮನಸ್ಸಿನಲ್ಲಿಟ್ಟುಕೊಂಡು ಪ್ರದಕ್ಷಿಣೆ ಮತ್ತು ನಮಸ್ಕಾರಗಳನ್ನು ಅರ್ಪಿಸಲು ಎರಡು ಮಾರ್ಗಗಳಿವೆ. ಒಂದನೇ ವಿಧಾನ, ಗರ್ಭಗುಡಿಯ ಸುತ್ತಲೂ 29, 11 ಬಾರಿ ಪ್ರದಕ್ಷಿಣೆ ಮಾಡಬೇಕು. ಪ್ರತಿಯೊಂದು ಪ್ರದಕ್ಷಿಣೆಯ ಸಮಯದಲ್ಲಿ ಶ್ರೀರಾಮ, ನರಹರಿ, ನರಸಿಂಹ, ಕೃಷ್ಣ ಮತ್ತು ವೇದವ್ಯಾಸರ ಮೇಲೆ ಅತ್ಯಂತ ಭಕ್ತಿಯಿಂದ 12 ಬಾರಿ ನಮಸ್ಕಾರ ಮಾಡಬೇಕು. ಕೆಳಗೆ ನೀಡಲಾದ ನಕ್ಷೆಯನ್ನು ನೋಡಿ. ಪ್ರದಕ್ಷಿಣೆಯ ಸಮಯದಲ್ಲಿ ಶ್ರೀ ರಾಘವೇಂದ್ರ ಸ್ತೋತ್ರ, ವಾಯುಸ್ತುತಿ, ದಶಾವತಾರ ಸ್ತುತಿ, ಕೃಷ್ಣಾಷ್ಟಕಂ, ವಿಷ್ಣು ಸಹಸ್ರನಾಮ ಮುಂತಾದ ಧಾರ್ಮಿಕ ಸಂಯೋಜನೆಗಳನ್ನು ಪಠಿಸಬೇಕು. ಮಹಿಳೆಯರು ಇಡೀ ದೇಹವು ನೆಲವನ್ನು ಸ್ಪರ್ಶಿಸುವ ಅಷ್ಟಾಂಗ ನಮಸ್ಕಾರವನ್ನು ಮಾಡಬಾರದು. ಅವರು ಮಂಡಿಯೂರಿ ನಮಸ್ಕಾರ ಮಾಡಬೇಕು. 10ನೆಯದಾಗಿ, ರಾಯರಿಗೆ ಸೇವೆ ಸಲ್ಲಿಸಲು ಬೇರೆ ಮಾರ್ಗಗಳಿವೆಯೇ? ಹೌದು, ಮೊದಲೇ ಹೇಳಿದಂತೆ ಒಬ್ಬರು ಹರಿ, ವಾಯು ಮತ್ತು ರಾಯರಿಗೆ ಪ್ರಾಮಾಣಿಕ ಮತ್ತು ಭಕ್ತಿ ಹೊಂದಿದ್ದರೆ ರಾಯರಿಗೆ ಸೇವೆ ಸಲ್ಲಿಸಲು ಹಲವು ಮಾರ್ಗಗಳಿವೆ. ಕೆಳಗಿನ ವಿಭಾಗವು ಕೆಲವು ಮುಖ್ಯವಾದವುಗಳನ್ನು ಪಟ್ಟಿ ಮಾಡುತ್ತದೆ. ಒಂದೇ ಸ್ಥಳದಲ್ಲಿ ಕುಳಿತು ಶ್ರೀ ರಾಘವೇಂದ್ರ ಸ್ತೋತ್ರವನ್ನು 108 ಬಾರಿ ಪಠಿಸುವುದು, ಹೆಜ್ಜೆ ನಮಸ್ಕಾರ, ಬೃಂದಾವನ ಸನ್ನಿಧಾನದ ಸುತ್ತಲೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗುವುದು ಮತ್ತು ಪ್ರತಿ ಹೆಜ್ಜೆಗೆ ನಮಸ್ಕಾರ ಮಾಡುವುದು. ಉರುಳು ಸೇವೆ, ದೇಹದ ಮೇಲೆ ಉರುಳುತ್ತಾ ಬೃಂದಾವನ ಸನ್ನಿಧಾನವನ್ನು ಪ್ರದಕ್ಷಿಣೆ ಹಾಕುವುದು. ಇದು ಮಹಿಳೆಯರಿಗೆ ನಿಷಿದ್ಧ. ರಾಯರ ಬೃಂದಾವನಕ್ಕೆ ಹಸುವಿನ ಹಾಲಿನೊಂದಿಗೆ ಅಭಿಷೇಕ ಮಾಡುವಾಗ ಶ್ರೀ ರಾಘವೇಂದ್ರ ಸ್ತೋತ್ರವನ್ನು 108 ಬಾರಿ ಪಠಿಸುವುದು. ಮಹಾನ್ ವಿಜ್ಞಾನಿಗಳು ರಚಿಸಿದ ಧಾರ್ಮಿಕ ಕೃತಿಗಳ ಮೂಲಕ ಹೋಗುವುದು. ಸುಧಾ ಪರಿಮಳ, ಶ್ರೀ ಮಧ್ವ ವಿಜಯ, ಶ್ರೀ ರಾಘವೇಂದ್ರ ವಿಜಯ ಇತ್ಯಾದಿ ಜನಪ್ರಿಯವಾದವುಗಳನ್ನು. ಮೇಲಿನ ಎಲ್ಲ ಸಂದರ್ಭಗಳಲ್ಲಿ ಮುಖ್ಯ ಅಂಶವೆಂದರೆ ಪ್ರಾಮಾಣಿಕ ಶುದ್ಧ ಹೃದಯ ಮತ್ತು ತೀವ್ರವಾದ ಭಕ್ತಿ ಇರಲಿ. ನಮ್ಮ ಸಂಬಂಧಿಕರಲ್ಲಿ ಒಬ್ಬರು ಅಂಗವಿಕಲರಾಗಿದ್ದಾರೆ. ನಾವು ಅವರ ಹೆಸರಿನಲ್ಲಿ ಪ್ರಮಾಣವಚನ ಸ್ವೀಕರಿಸಿ ಪ್ರದಕ್ಷಿಣೆ ಮಾಡಬಹುದೇ? ಖಂಡಿತವಾಗಿ ಇದು ರಾಯರಿಗೂ ಸ್ವೀಕಾರಾರ್ಹ. ಆದಾಗ್ಯೂ ಯಾರ ಪರವಾಗಿ ಈ ಸೇವೆಯನ್ನು ಕೈಗೊಳ್ಳಲಾಗುತ್ತಿದೆಯೋ ಅವರು ಸುತ್ತಲೂ ಇರಬೇಕು. ನಮ್ಮ ಪರಿಚಯಸ್ಥರೊಬ್ಬರು ಸೇವಾ ಅವಧಿಯಲ್ಲಿ ಶ್ರೀರಾಯರು ನಮ್ಮ ಕನಸಿನಲ್ಲಿ ಕಾಣಿಸಿಕೊಂಡು ನಮ್ಮನ್ನು ಆಶೀರ್ವದಿಸುತ್ತಾರೆ ಎಂದು ಹೇಳಿದರು. ಇದು ನಿಜವೇ? ರಾಯರು ಸ್ವತಃ ತಮ್ಮ ಕನಸಿನಲ್ಲಿ ಕಾಣಿಸಿಕೊಂಡು ಆಶೀರ್ವದಿಸಿದ್ದಾನೆಂದು ಹೆಚ್ಚಿನ ಜನರು ಸಂಪೂರ್ಣ ಖಚಿತವಾಗಿ ಸಾಬೀತುಪಡಿಸಲು ಸಾಧ್ಯವಾಗದಿದ್ದರೂ, ಶುದ್ಧ ಹೃದಯ ಮತ್ತು ತೀವ್ರವಾದ ಭಕ್ತಿಯಿಂದ ಅವರನ್ನು ಸೇವಿಸುವುದರಿಂದ ಅವರ ಅನುಗ್ರಹ ಸಿಗುತ್ತದೆ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ಬಹುಶಃ ಕನಸಿನಲ್ಲಿ ಮತ್ತು ಕೆಲವೊಮ್ಮೆ ನೇರವಾಗಿಯೂ ಕಾಣಬಹುದಾಗಿದೆ. ರಾಘವೇಂದ್ರ ಸ್ವಾಮಿಗಳ ಶಕ್ತಿ ಅದ್ಭುತವಾಗಿದೆ. ಪೂರ್ಣಫಲ ಎಂದರೇನು? ಮೊದಲೇ ಹೇಳಿದಂತೆ ಸೇವೆಯ ಆರಂಭದಲ್ಲಿ ಭಕ್ತರು ಸಿಪ್ಪೆ ತೆಗೆಯದ ಹೊಸ ತೆಂಗಿನಕಾಯಿಯನ್ನು ಪಕ್ಕಕ್ಕೆ ಇಡಬೇಕು. ಸೇವೆ ಪೂರ್ಣಗೊಂಡ ನಂತರ ಈ ತೆಂಗಿನಕಾಯಿಯನ್ನು ಸಾಂಕೇತಿಕವಾಗಿ ರಾಯರಿಗೆ ಅರ್ಪಿಸಿ ಮಂತ್ರಾಕ್ಷತೆಯೊಂದಿಗೆ ಹಿಂತಿರುಗಿಸಲಾಗುತ್ತದೆ. ಇದನ್ನು ಪೂರ್ಣಫಲ ಎಂದು ಕರೆಯಲಾಗುತ್ತದೆ.
14ನೇದಾಗಿ, ಪೂರ್ಣ ಫಲದೊಂದಿಗೆ ಏನು ಮಾಡಬೇಕು? ಪವಿತ್ರ ತೆಂಗಿನಕಾಯಿಯನ್ನು ಅರ್ಚಕರಿಂದ ಸ್ವೀಕರಿಸಿದ ನಂತರ ಅದನ್ನು ಬಹಳ ಎಚ್ಚರಿಕೆಯಿಂದ ಮತ್ತು ಗೌರವದಿಂದ ನಿರ್ವಹಿಸಬೇಕು. ಅದನ್ನು ನೆಲದ ಮೇಲೆ ಇಡಬಾರದು ಅಥವಾ ಯಾವುದೇ ರೀತಿಯಲ್ಲಿ ಅಶುದ್ಧಗೊಳಿಸಬಾರದು. ಅದನ್ನು ಮನೆಗೆ ತಂದು ಭಕ್ತಿಯಿಂದ ಪೂಜಿಸಬೇಕು, ಏಕೆಂದರೆ ಅದು ರಾಯರ ಆಶೀರ್ವಾದವನ್ನು ಪ್ರತಿನಿಧಿಸುತ್ತದೆ. ನಂತರ ಅದನ್ನು ಅಡಿಗೆ ಮಾಡದೆ ಹತ್ತಿರದ ಸಂಬಂಧಿಕರೊಂದಿಗೆ ಸೇವಿಸಬೇಕು. ಪೂಜೆ ಮಾಡುವ ಸಮಯದಲ್ಲಿ ತಾಳ್ಮೆ ಇರಬೇಕು. ಶ್ರದ್ಧೆ, ನಂಬಿಕೆ ಇದ್ದರೆ ರಾಯರು ನಿಮಗೆ ಒಲಿಯುತ್ತಾರೆ. 15ನೇದಾಗಿ, ಸೇವೆ ಮಾಡಿದ ನಂತರ ಏನು ಮಾಡಬೇಕು? ರಾಯರು ಮಾಡುವ ಸೇವೆಯ ಮಟ್ಟಕ್ಕೆ ಸೂಕ್ತವಾದ ಫಲಗಳನ್ನು ಅವರು ನಿಮಗೆ ನೀಡುತ್ತಾರೆ ಎಂಬುದು ಖಚಿತವಾಗಿರುವುದರಿಂದ ಅಪೇಕ್ಷಿತ ಫಲಿತಾಂಶ ಸಿಗುವವರೆಗೆ ತಾಳ್ಮೆಯಿಂದಿರಬೇಕು. ಇದರ ಜೊತೆಗೆ ಸೇವೆಯ ಸಮಯದಲ್ಲಿ ಪ್ರದರ್ಶಿಸುವ ಎಲ್ಲ ಶಿಸ್ತು ಮತ್ತು ಭಕ್ತಿಯನ್ನು ಸಾಧ್ಯವಾದಷ್ಟು ಕಾಲ ಉಳಿಸಿಕೊಳ್ಳಬೇಕು. ರಾಯರ ಅನುಗ್ರಹವನ್ನು ಪಡೆಯಲು ಇದು ಖಚಿತವಾದ ಮಾರ್ಗವಾಗಿದೆ. ಇವತ್ತಿನ ರಾಯರ ಸೇವೆಯ ಸಂಕಲ್ಪದ ಪ್ರತಿಯೊಂದು ಮಾಹಿತಿಯನ್ನು ಶೇರ್ ಮಾಡಿದ್ದೀವಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದ.